ಗ್ರಾಮದಲ್ಲಿ ಹಿರಿಯರು ಮಾಡಿರುವಂತ ಒಂದು ಸಣ್ಣ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮಕ್ಕೆ ಸಮಸ್ಯೆ ಈಗ ಎದುರಾಗ್ಬಿಟ್ಟಿದೆ. ಹಿಂದೂ ರುದ್ರಭೂಮಿ ಅನ್ಯ ಧರ್ಮೀಯರ ಪಾಲಾಗ್ಬಿಟ್ಟಿದೆ. ಧಾರವಾಡದ ಮಿಶ್ರಿಕೋಟಿ ಗ್ರಾಮಸ್ಥರು ಈ ಸಣ್ಣ ಸಮಸ್ಯೆಯಿಂದಾಗಿ ಕಂಗಾಲಾಗಿದ್ದಾರೆ. ಸಣ್ಣ ನಿರ್ಲಕ್ಷ್ಯದಿಂದಾಗಿರುವಂತ ಸಮಸ್ಯೆಯಿಂದಾಗಿ ಕಂಗಾಲಾಗ್ಬಿಟ್ಟಿದ್ದಾರೆ. ಏನಾ ಸಮಸ್ಯೆ ಅಂತಂದ್ರೆ, ಶವ ಹೂಳಬೇಕು ಅಂತಂದ್ರೆ ಸ್ಥಳ ಹುಡುಕುವಂತ ಪರಿಸ್ಥಿತಿ. ನೂರಾರು ವರ್ಷಗಳಿಂದ ಶವಗಳನ್ನ ಹೂಳ್ತಾ ಇದ್ದಂತ ಒಂದು ಜಾಗ ಇತ್ತು, ಸ್ಮಶಾನ ಅನ್ನೋದು ಇತ್ತು. ಬಟ್ ಅದೇ ಜಾಗ ಈಗ ಅನ್ಯ ಧರ್ಮೀಯರಿಗೆ ಮಾರಾಟ ಮಾಡಲಾಗಿದೆಯಂತೆ. ಹಲವು ವರ್ಷಗಳ ಹಿಂದೆ ಬಾಯಿ ಮಾತಲ್ಲಿ ಒಂದು ವ್ಯವಹಾರವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗ್ರಾಮಸ್ಥರು. ರುದ್ರಭೂಮಿಗೆ ಅಂತ 4 ಎಕರೆ ಜಾಗವನ್ನ ಖರೀದಿ ಮಾಡಿದ್ರು ಗ್ರಾಮಸ್ಥರು. ಅದನ್ನ ನೋಂದಣಿ ಮಾಡ್ಕೊಳ್ದೆ ಗ್ರಾಮಸ್ಥರು ಎಡವಟ್ಟನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜಾಗದ ಮೂಲ ಮಾಲೀಕರು ಈಗ ಬೇರೊಬ್ಬರಿಗೆ ಅದನ್ನ ಮಾರಾಟ ಮಾಡಿಬಿಟ್ಟಿದ್ದಾರೆ. ಸ್ಮಶಾನ ಕಾಲಿಟ್ರೆ ಗುಂಡಾಗಳಿಂದ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ರುದ್ರಭೂಮಿ ಉಳಿಸ್ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಗ್ರಾಮಸ್ಥರು ದುಂಬಾಲ್ ಬಿದ್ದಿದ್ದಾರೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಕ್ಷೇತ್ರದಲ್ಲೇ ಇಂಥದ್ದೊಂದು ಘಟನೆ ನಡೆದಿರೋದು.
ಶಿವರಾಮ ಸುಳ್ಳಿ ಅಂತ.
ಇಲ್ಲೇ ಇರುವಂಥ ಜನಸಂಖ್ಯೆ 18,000 ರಿಂದ 20,000 ಜನಸಂಖ್ಯೆ ಐತಿ. ಆ ಜನಸಂಖ್ಯೆ ಇರೋದು ಒಂದೇ ರುದ್ರಭೂಮಿ ಇತ್ತು ಸರ್. ಟೋಟಲ್ ರುದ್ರಭೂಮಿ ಇರೋದು ಒಂದೇ ಐತಿ ಸರ್. ಅದು ಸರ್ವೆ ನಂಬರ್ 71, 71 5 ಎಕರೆ 4 ಗುಂಟೆ ಐತಿ ಸರ್. ಅದು ಏನೈತಂತೆ ಮಸಣವಟ್ಟಿ ಸರ್ಕಾರಿ ಸರ್ಪಂಚ್ ಅಂತೇಳಿ VPC ಐತಿ ಸರ್. ಇಲ್ಲಿ ಈ ರುದ್ರಭೂಮಿಯೊಳಗೆ ಆಲ್ರೆಡಿ ಯಾರು ನಮ್ಮ ಇಸ್ಲಾಮಿಕ್ ಧರ್ಮದವರು ಉಪಯೋಗ ಮಾಡ್ತಾ ಇದ್ದಾರೆ ಸರ್. ಎಲ್ಲ ದಾಖಲೆ ಅದಾವೆ ಸರ್. ನಾವು ಕೊಟ್ಟಿದ್ದು ಉಪನೋಂದಣಿ ಅಧಿಕಾರಿಗೆ, ತಹಸೀಲ್ದಾರ್ಗೆ, DC ಅವರಿಗೆ ಎಲ್ಲರಿಗೂ ಕೊಟ್ಟೇವು ಸರ್. ಆ ಕೊಟ್ಟರೂ ಸಹ ಅವರು ಈ ಭೂಮಿಯನ್ನು ಅವ್ರಿಗೆ ಖರೀದಿ ಮಾಡಿಕೊಡ್ತಾರೆ. ಇದರೊಳಗೆ ಅಧಿಕಾರಿಗಳನ್ನು ಕೈವಾಡ ಐತಿ ಸರ್ ಇದ್ರೊಳಗೆ. ಈಗ ಆ ಬಂದು ಗುಂಡಾಗಳನ್ನ ಕರ್ಕೊಂಬಂದ್ರು ಸರ್. ಮೊನ್ನೆ 30-40 ಮಂದಿ ಬಂದಾರ, 10 ಮಂದಿ ಹೆಣ್ಮಕ್ಳು ಬಂದಾರ. ನಾನು ಇಲ್ಲಿ ನೋಡ್ಬೇಕಾರೆ ಹೋಗಿ ಬಂದೇನು ಸರ್, ಇಲ್ಲಿ ನಾನೇ ಬಂದಿದ್ದೆ. ಬಂದು ಇಲ್ಯಾಕೆ ಏನು ಮಾಡತ್ತೀರಿಪ್ಪ ಅಂತ ಕೇಳಿದೆ. ಏ ಇದು ನಮ್ಮ ಜಾಗ, ಇದು ಅಂತ. ನಮ್ದಲ್ಲಪ್ಪ ನೋಡಿ, ಇದು ಸ್ಮಶಾನ ರುದ್ರಭೂಮಿ, ದಯಮಾಡಿ ಇಲ್ಲಿ ಮಾಡಕ್ಕೆ ಹೋಗ್ಬೇಡ್ರಿ, ಏನೋ ಇದ್ರು ಮಾತುಕತೆ ಒಳಗೆ ಮುಗಿಸೋಣಂದ್ರೆ ರೌಡಿ ಜಮ್ ಬಂದು ಬಂದು ಹೊಡೆದ್ರೆ ಏನು ಮಾಡೋದು ಸರ್? ನಾವು ಇದೇ ಪ್ರಕಾರ ನಮಗೆ ಈ ರುದ್ರಭೂಮಿ ಬಿಟ್ಟರೆ ಎಲ್ಲಿ ಇಲ್ಲ ಸರ್. ನಾವು ರೋಡ್ನಾಗ ಹೋಗಿಬೇಕು, ಪಂಚಾಯತಿಗೆ ಹೋಗಿಬೇಕು, ಈ ರುದ್ರಭೂಮಿ ಬಿಟ್ಟು ಎಲ್ಲಿ ಇಲ್ಲ ಸರ್.
ಆ ಸರ್ವೆ ನಂಬರ್ನ ಹುಗಿಯೋದು, ದಫನ್ ಮಾಡೋದು, ಇದು ಮಾಡೋದು ಸ್ಮಶಾನ ಗಟ್ಟಿ ಅಂತ ಹೇಳ್ಕೊಂತ ಬಂದಾರ. ನಮಗೆ ಒಂದು ಕಡೆ ಒಂದು ಏನೋ ಮಾಡ್ತೇವೆ ಅಂತಂದ್ರೆ ಅದನ್ನ ಇಷ್ಟ ಅಂತ ಇರಂಗಿಲ್ಲ, ಆ ಸರ್ವೆ ನಂಬರ್ ಬರ್ತೈತಿ. ಅದಕ್ಕೆ ನಮ್ಗೆ ಗುರ್ತಿಲ್ಲ, ನಮ್ಗೆ ಹಿರಿಯರು ಹೇಳಿ ಹೋಗ್ಯಾರಲ್ಲ, ಮಾಲಕ್ರ ಈಗಿನ ಹಿಡ್ದಾರಲ್ಲ, ಅವ್ರು ಬರ್ತಾರ ಇಲ್ಲ, ನಮ್ದು ಇಷ್ಟ ಐತಿ, ನಮ್ದು ಇದೈತಿ, ನಮ್ದು ಪೂರ್ತಿ ಐತಿ ಅಂಥೇಳಿ ಬೇಲಿ ಹಾಕೋದು, ಇದನ್ನ ಮಾಡೋದು, ಈ ಥರ ಅವರು ಇದನ್ನ ಮಾಡ್ತಾರೆ. ಈಗ ನಾವು ಅದನ್ನ ಎಷ್ಟಂತ ಇದು ಮಾಡೋಕ್ಕಾಗತ್ತೆ ಸರ? ಈಗ ಸಾವು ಅನ್ನೋದು ಎಲ್ಲರ ಮನ್ಯಾಗ ಇದ್ದಿದ್ದೆ ಸರ. ಆಗೈತಪ್ಪ ಅಂದ್ರೆ ಇಲ್ಲಿ ಬರುತ್ತಿಗೆ ಇಲ್ಲಿ ಮಾಡಕ್ಕೆ ಕೊಡೋಂಗಿಲ್ಲ, ಇದು ಮಾಡಕ್ಕೆ ಕೊಡೋಂಗಿಲ್ಲ ಅಂತ ಮತ್ತೆ ಮತ್ತೆ ಎಲ್ಲಿ ಮಾಡ್ಬೇಕು ಸರ? ಹೀಗಾಗಿ ಅದಕ್ಕೆ ಏನೈತಲ್ಲ, ಇದು ಸಂಬಂಧಪಟ್ಟವ್ರಿಗೆ ಸ್ವಲ್ಪ ತಾವು ಇದನ್ನು ಗಮನ ಹರಿಸಿ ಇದನ್ನು ಮಾಡಿ ಈ ರುದ್ರಭೂಮಿ ಆದಷ್ಟು ಲಘುನ ನಮ್ಗೆ ಸರ್ಕಾರದಿಂದ ಇದನ್ನು ಮಾಡಿ ನಮ್ಗೆ ಕೊಟ್ಟು ನಮ್ಮ ಊರಿಗೂ ಅನುಕೂಲ ಆಕತಿ. DC ಅವರು ಆಗಲಿ, ಸಚಿವರಾಗಲಿ, ಮ್ಯಾಲೆ ಸರ್ಕಾರ ಆಗಲಿ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಇದನ್ನು ಮಾಡಿ ಇದನ್ನು ಪರಿಹಾರ ಮಾಡಿ ಇಷ್ಟ ಅಂತೇಳಿ ರುದ್ರಭೂಮಿ ಅನ್ನೋ ಅವಶ್ಯಕತೆ ಐತಿ, ಅದನ್ನ ಕೊಡಿಸ್ಲೇಬೇಕಂತೇಳಿ ತಮ್ಮ ಮುಖಾಂತರ ಕೇಳ್ಕೊತೀನಿ.
ಹೆಣ ತಂದಾಕ್ಲೆ ಅವರು ಜಗಳಕ್ಕೆ ಬರ್ತಾರ್ರಿ ಇಲ್ಲಿ. ಅವು ಬಡವ್ರು ಅಂತ ಇರ್ತಾರೆ. ಅದು ಸಮಸ್ಯೆ ಅಂದ್ರೆ ಹೆಣ ತಂದಾಗ ಅವ್ರು ಏನು ಜಗಳ ಮಾಡ್ತಾರೆ, ಡಾಕುಗಳನ್ನ ತೊಗೊಂಬಂದು ನಿಲ್ಲಿಸ್ತಾರ್ರಿ. ಅದನ್ನ ಇದನ್ನ ಇದು ಉಪಯೋಗ ಮಾಡ್ಕೊತಾರ. ಹಂಗೆ ನಮ್ಮ ಮಕ್ಳು ಇಲ್ಲೆಲ್ಲ ಕೆಟ್ಟವ್ರು ಆಗಬಾರ್ದಂತ. ಯಾಕಂದ್ರೆ ಈ ರೋಡ್ ಸೈಡ್ ಆಕತ್ರಿ ಇದು, ಯಾರಾದ್ರೂ ನಿಲ್ಲಬೇಕಾಕತಿ ಹೆಣ ಅಂತ ಅಂದ್ಕಕ್ಲೆ ಎಲ್ಲರೂ ಅದ್ರಾಗ 4 ಮಂದಿ ಕೆಟ್ಟವ್ರಾದ್ರು ಕೆಟ್ಟ ಹೆಸರು ಬರ್ತೈತ್ರಿ. ನಮ್ಮೂರು ಭಾಳ ಒಳ್ಳೇದೈತ್ರಿ ಇದು. ಇದು ನಮ್ಮೂರು ಕೆಟ್ಟದ್ದಂತ ಹೆಸರು ಬರಬಾರ್ದ್ರಿ. ಇದಕ್ಕೆ ನಮ್ಮ ರುದ್ರಭೂಮಿ ನಮಗೆ ಕೊಡಕ್ಕೆ ಏನು ಹೋಗಿರ್ತೈತ್ರಿ. ಅದು ಗೌರ್ಮೆಂಟಕ್ಕೆ ವಿನಂತಿ ಪೂರ್ವಕವಾಗಿ ಹೇಳ್ತಾನೆ, ಯಾರೇ ಇರಲಿ ಮೇಲಿನ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊತಾನೆ, ನಮ್ಮ ರುದ್ರಭೂಮಿ ನಮಗೆ ಕೊಡ್ರಿ ಅಂತ ನಾ ವಿನಂತಿ ಪೂರ್ವಕವಾಗಿ ಕೇಳ್ಕೊತೇನೆ ರೀ.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ. ಶಿವರಾಮ ಸುಂಡಿ, ಈಗ ಯಾರ್ಯಾರ ಮಧ್ಯೆ ಬಾಯಿ ಮಾತಾಗಿತ್ತಂತೆ, ಅವಾಗ ರಿಜಿಸ್ಟ್ರೇಷನ್ ಯಾಕೆ ಮಾಡ್ಕೊಂಡಿರ್ಲಿಲ್ಲ, ಈಗ ಏನ್ ಸಮಸ್ಯೆ ಆಗಿದೆ?
ಶರ್ಮಿತಾ, ಏನು ಈಗೇನು ಬಡಿಗೇರ ಕುಟುಂಬ ಇತ್ತು, ಆ ಕುಟುಂಬದ ಜೊತೆ ಮತ್ತು ಊರಿನ ಗ್ರಾಮಸ್ಥರ ಮುಖ್ಯಸ್ಥರ ಜೊತೆ ಆಗಿನ ಸಂದರ್ಭದಲ್ಲಿ ಅಂದ್ರೆ ಹತ್ತಾರು ವರ್ಷಗಳ ಹಿಂದೆ ಮಾತುಕತೆ ಆಗಿತ್ತು. ಮತ್ತು ಆ ಮಾತುಕತೆ ಮುಖಾಂತರನೇ ಏನು ಆ ಒಂದು ಅಂತ್ಯಕ್ರಿಯೆ ನೆರವೇರಿಸುವಂತ ಕೆಲಸ ನಡೀತಾ ಇತ್ತು. ಅಂದ್ರೆ ಪ್ರತಿ ಯಾರೇ ಸತ್ರು ಸಹ ಅಲ್ಲೇ ಅಂತ್ಯಕ್ರಿಯೆ ಮಾಡುವಂತ ಪ್ರಕ್ರಿಯೆ ನಡೀತಾ ಇತ್ತು. ಈಗ ಏನಾಗಿದೆ, ಆ ಬಡಿಗೇರ ಕುಟುಂಬಸ್ಥರು ಏನಂದ್ರೆ ಬೇರೆಯವರಿಗೆ ಅನ್ಯ ಧರ್ಮದ ವ್ಯಕ್ತಿಗೆ, ಹುಬ್ಬಳ್ಳಿ ಮೂಲದ ವ್ಯಕ್ತಿಗೆ ಮಾರಾಟ ಮಾಡಿರೋದ್ರಿಂದಾಗಿ ಒಂದು ವಿವಾದ ಕ್ರಿಯೇಟ್ ಆಗಿದೆ. ಈಗೇನು ಮೊನ್ನೆ ಏನು ಅಲ್ಲಿ ಒಂದು ಅಂತ್ಯಕ್ರಿಯೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಗೂಂಡಾಗಳನ್ನಿಟ್ಟು ಬೆದರಿಸುವಂತ ಕೆಲಸವನ್ನ ಮಾಡಿದಾರೆ ಅನ್ನೋದು ಆರೋಪ. ಜೊತೆಗೆ ಆ ಒಂದು ರುದ್ರಭೂಮಿಗೆ ಫೆನ್ಸಿಂಗ್ ಹಾಕಿಬಿಟ್ಟು ಯಾರಿಗೂ ಪ್ರವೇಶ ನಿರ್ಬಂಧ ಮಾಡ್ಬೇಕನ್ನೋ ಒಂದು ಪ್ರಯತ್ನ ನಡೆದಿತ್ತು. ಹಾಗಾಗಿನೇ ಈಗೇನಂದ್ರೆ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಇದು ನಮ್ಮ ರುದ್ರಭೂಮಿನ ಬಿಟ್ಕೊಡಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಮತ್ತು ಕಾನೂನು ಹೋರಾಟಕ್ಕೂ ಸಹ ಮುಂದಾಗಿದ್ದಾರೆ. ಈ ಹಿಂದೇನು ಒಂದು ಬಾಯಿ ಮಾತಲ್ಲಿ ನಡೆದಿತ್ತು, ಅದು ಏನು ದಾಖಲೆ ರೂಪದಲ್ಲಿ ಆಗಿಲ್ಲ ಅನ್ನೋದೇ ಇದು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಒಟ್ಟಾರೆ ಏನು ನಮಗೆ ಇರೋದು ಒಂದೇ ರುದ್ರಭೂಮಿ, ಹಾಗಾಗಿ ಆ ರುದ್ರಭೂಮಿನ ಉಳಿಸ್ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕಂತೇಳಿ ಗ್ರಾಮಸ್ಥರು ಆಗ್ರಹ ಮಾಡ್ತಾ ಇದ್ದಾರೆ. ಶರ್ಮಿತಾ.
Thank you Shivarama Sundi ಈ ಕ್ಷಣದ ಮಾಹಿತಿಗೆ. ಇದು ಮಿಶ್ರಿಕೋಟಿ ಗ್ರಾಮಸ್ಥರ ಪರಿಸ್ಥಿತಿ. ಆಗ ಹಿರಿಯರು ಮಾಡಿದಂತ ಒಂದು ಸಣ್ಣ ನಿರ್ಲಕ್ಷ್ಯ ನೋಡಿ, ಮಾತುಕತೆ ಆಗಿತ್ತು ಒಂದು ಫ್ಯಾಮಿಲಿಗೂ, ಅಂದ್ರೆ ಆ ಜಮೀನಿನ ಮಾಲೀಕರಿಗೂ ಮತ್ತೆ ಗ್ರಾಮಸ್ಥರಿಗೂ 4 ಎಕರೆ ಜಾಗ ಸ್ಮಶಾನಕ್ಕೆ ಅಂತಾನೆ ಮಾತುಕತೆ ಎಲ್ಲ ಮಾಡಿ ಸರಿ ಅಂತಾನೂ ಹೇಳಿದ್ರು ಅವರು, ಇದನ್ನ ಸ್ಮಶಾನವಾಗಿ ಯೂಸ್ ಮಾಡ್ಕೊಳ್ಳಿ ಅಂತೇಳಿ. ಆದ್ರೆ ಡಾಕ್ಯುಮೆಂಟ್ ಅಲ್ಲಿ ಅದಿಲ್ಲ ಈಗ. ಸೊ ಹಾಗಾಗಿ ಡಾಕ್ಯುಮೆಂಟ್ ವೈಸ್ ನೋಡೋದಾದ್ರೆ ಅದನ್ನ ಮಾರ್ಬಿಟ್ಟಿದ್ದಾರೆ. ಈಗ ನಮಗೆ ಸ್ಮಶಾನ ಬೇಕು, ಆ ಜಾಗ ಬೇಕು ಅಂತ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ.